ಮಾರ್ಗದರ್ಶನದಲ್ಲಿ ನಾವು ಈ ಕೃಷಿ ಮೇಳವನ್ನು ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತಿರುವ ಇವತ್ತಿನ ಕೃಷಿ ಮತ್ತು ತೋಟಗಾರಿಕಾ ಮೇಳದ ಆಚರಿಸಿದ್ದು ನಮಗೆ ಹೆಮ್ಮೆಯ ವಿಷಯ. ಇಲ್ಲಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಸಹಕಾರ ಸಂಘಗಳು ಈ ಕೃಷಿ ಮೇಳದಲ್ಲಿ ಭಾಗವಹಿಸಿದವೆ. ಕೃಷಿ ಸಂಬಂಧಿತ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಒಂದು ಒಲವನ್ನು ಕೊಟ್ಟು ಕೃಷಿಕರ ಬದುಕನ್ನ ಮತ್ತು ಕೃಷಿ ಆಧಾರಿತ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಎರಡು ಸಾವಿರ ಮಕ್ಕಳು ಸ್ನಾತಕ, ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವಿಯನ್ನು ಗಳಿಸಿದ್ದಾರೆ. ಸುಮಾರು ನಾಲ್ಕು ನಿವೇದನೆ ಅಂದರೆ, ನಮ್ಮ ಇರುವಕ್ಕಿ ಮುಖ್ಯ ಆವರಣದಲ್ಲಿ ನೂರ ಐವತ್ತೈದು ಕೋಟಿನಲ್ಲಿ ಸುಸಜ್ಜಿತವಾದ ಎಲ್ಲ ಕಟ್ಟಡಗಳು ಬಂದಿದ್ದಾವೆ. ಅಲ್ಲಿ ನಮಗೆ ಸ್ವಲ್ಪ ಲ್ಯಾಬ್ರೋಟರೀಸ್ ಮತ್ತು ಕ್ಲಾಸಸ್ ರೂಮ್ಗೆ ನಮಗೆ ಫರ್ನಿಚರ್ಸ್ ಬೇಕಾಗಿರೋದ್ರಿಂದ ಸುಮಾರು ಹತ್ತು ಕೋಟಿಗಳ ಅನುದಾನವನ್ನು ನೀಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದಲ್ಲದೆ ನಮ್ಮ
ಕಬ್ಬಿಣ, ಸತು, ಪ್ರೋಟೀನ್, ವಿಟಮಿನ್ ಸಿ, ಫಿನಾಲ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಇದು ಬೆಂಕಿ ರೋಗಕ್ಕೆ ಮಧ್ಯಮ ಪ್ರತಿರೋಧಕತೆ ಹೊಂದಿರುತ್ತದೆ. ಇನ್ನೊಂದು ಬಂದಿದ್ದು, ಇವರ ಉನ್ನತಿಯನ್ನು ಪರಿಗಣಿಸಿ ವಿಶ್ವವಿದ್ಯಾಲಯವು shivamogga ಜಿಲ್ಲೆಯ ಜಿಲ್ಲಾ ಮಟ್ಟದ ಶ್ರೇಷ್ಠ ಪ್ರಗ- ಪ್ರಗತಿಪರ ರೈತ ಮಹಿಳೆ ಎಂದು ಗುರುತಿಸಿ ಗೌರವಿಸುತ್ತಿದೆ. ಶ್ರೀಮತಿ ಸೂರ್ಯ ಇವರು ಮೂಲತಃ ಹಿರಿಯೂರು ತಾಲೂಕಿನವರಾಗಿದ್ದು, ಇವರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಸಾಧಿಸಿದ ಪ್ರಗತಿಯನ್ನು ಪರಿಗಣಿಸಿ ಚಿತ್ರದುರ್ಗ ಜಿಲ್ಲಾ ಮಟ್ಟದ ಶ್ರೀ.